Hello beautiful birds, welcome to my channel Spiritual Bird Tarot. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಪರಿಸ್ಥಿತಿಗೆ ಯಾವ ಸಂದೇಶ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದೆ, ಕಾಯ್ತಾ ಇದೆ ಅನ್ನೋದನ್ನು ನೋಡೋಣ. ಈ ಸಂದೇಶ ನಿಮಗಾಗಿ. ಓಕೆ, ಸೊ ಎಸ್, ಬನ್ನಿ ಶುರು ಮಾಡೋಣ. Thank you so much angels. Thank you so much. Okay, remain positive. So right now ಪರಿಸ್ಥಿತಿ ಏನಿದೆ ನೋಡಿ, ಅಲ್ಲಿ ಆದಷ್ಟು ಪಾಸಿಟಿವ್ ಆಗಿರೋದಕ್ಕೆ ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಪಾಸಿಟಿವ್ ಆ್ಯಟಿಟ್ಯೂಡ್ನ ಇಟ್ಕೊಳ್ಳೋದಕ್ಕೆ ಹೇಳ್ತಾ ಇದ್ದಾರೆ. Because ನೀವು ಎಷ್ಟು ಪಾಸಿಟಿವ್ ಆಗಿರ್ತೀರಾ ನೋಡಿ, ಅಷ್ಟೇ ಒಳ್ಳೆ ಬ್ಲೆಸ್ಸಿಂಗ್ಸ್ ನಿಮಗೆ ಬರುತ್ತೆ. Okay, the second card is meditation brings answers. So ನಿಮ್ಮ ಕ್ವಶನಿಗೆ ನೀವು ಆನ್ಸರ್ ಏನಾದರೂ ಹುಡುಕ್ತಾ ಇದ್ದೀರಾ ಅಂತಂದರೆ ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಕ್ವಶನಿಗೆ ಆನ್ಸರ್ ನಿಮಗೆ ಸಿಗುತ್ತೆ. ಆ್ಯಂಡ್ ಹಾಗೆ ನಾನು ಸ್ಕ್ರೀನಲ್ಲಿ 111 ನೋಡಿದೆ ಇವಾಗ. Okay, thank you so much angels. Look for a sign. ನೋಡಿ, ನಿಮಗೆ ಪದೇ ಪದೇ ತುಂಬ ಸೈನ್ಗಳನ್ನು ಕಳಿಸ್ತಾ ಇರಬಹುದು. ಓಕೆ, ಸೊ ಇವಾಗಷ್ಟೇ ಒಂದು ಸೈನನ್ನು ಆಲ್ರೆಡಿ ನಮಗೆ ಕಳಿಸಿದ್ರಲ್ವ, 111. ಸೊ ಅದೇ ಥರ ನಿಮಗೆ ಬೇರೆ ಥರದ ಏನೋ ಸೈನ್ಗಳನ್ನು ಕಳಿಸ್ತಾ ಇರಬಹುದು. ನೋಡಿ, ನೀವು ಅದನ್ನ ಇಗ್ನೋರ್ ಮಾಡ್ತಾ ಇದ್ದೀರಾ ಅಲ್ಲ ನೀವು ತಗೊಳ್ತಾ ಇದ್ದೀರಾ ಅನ್ನೋದನ್ನು ಕೂಡ ನೋಡಿ. Okay, second card is no, fourth card is no ಇದೆ ಇಲ್ಲಿ. ಸೊ ರೈಟ್ ನಾವು ನೀವೇನಾದರೂ ನಿಮಗೆ ಏನೋ ಮೈಂಡಲ್ಲಿ ಏನಾದರೂ ಕ್ವಶನ್ ಇದ್ದರೆ, ಎಸ್ ಆರ್ ನೋ ಅಂತ ಏನಾದರೂ ಇದ್ದರೆ ಅದಕ್ಕೆ answer is no. The situation will improve. Right ನಾವು ಏನು ಸಿಚುವೇಶನ್ ಇಲ್ಲಿದೆ ನೋಡಿ, ಅದರಲ್ಲಿ ಇಂಪ್ರೂವ್ಮೆಂಟ್ ಇದೆ. ವಿಶ್ವಾಸನ ಇಟ್ಕೊಳ್ಳಿ. ನೀವೆಷ್ಟು ವಿಶ್ವಾಸನ ಇಟ್ಕೊಳ್ತೀರ ನೋಡಿ ಅಷ್ಟು ಒಳ್ಳೆಯದು. ಆ್ಯಂಡ್ ಪಾಸಿಟಿವ್ ಆಗಿ ಎಷ್ಟು ಇರ್ತೀರ ನೋಡಿ ಅಷ್ಟು ಒಳ್ಳೆಯದು. ಓಕೆ, ಆದಷ್ಟು ಪಾಸಿಟಿವ್ ಆಗಿರಿ. ನೆಗೆಟಿವ್ ಥಾಟ್ಸ್ ಬಂದರೂ ಕೂಡ ಅದನ್ನ ಪಾಸಿಟಿವ್ಗೆ ರಿಪ್ಲೇಸ್ ಮಾಡಿ. Okay, so yes, let's see tarot ಏನು ಹೇಳುತ್ತೆ ನೋಡೋಣ. Thank you so much. ಇದು ತುಂಬ ದೊಡ್ಡ ರೀಡಿಂಗ್ ಮಾಡೋದಿಲ್ಲ ನಾನು, ಇದು ಸಣ್ಣ ರೀಡಿಂಗ್. ಓಕೆ, ಬಟ್ ಹಾಂ, ಇದು ಕ್ವಿಕ್ಕಾಗಿ ನಿಮಗೆ ಏನೋ ಸಿಗಲೇಬೇಕಾದಂತಹ ಮೆಸೇಜ್, ಸಂದೇಶ. So let's see. Thank you so much universe. ನೋಡಿ, ನಿಮ್ಮನ್ನು ಬೇರೆಯವ್ರ ಜೊತೆ ಕಂಪೇರ್ ಮಾಡೋದನ್ನು ಬಿಟ್ಬಿಡಿ ಫಸ್ಟ್ ಆಫ್ ಆಲ್. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ನೋಡುವಂಥ ದೃಷ್ಟಿಕೋನದಲ್ಲಿ ಬದಲಾವಣೆಯನ್ನು ತರೋದಕ್ಕೆ ನಿಮಗೆಲ್ಲ ಹೇಳ್ತಾ ಇದ್ರೆ, ಆ್ಯಂಡ್ ನಿಮ್ಮ ಟೈಮ್ ಎನರ್ಜಿನ ಎಲ್ಲಿ ವೇಸ್ಟ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ನೋಡಿ.
Because ನಾವೆಲ್ಲರೂ ಯುನೀಕ್, ನಮ್ಮೆಲ್ಲರಲ್ಲೂ ಯುನೀಕ್ನೆಸ್ ಇದೆ, ನಾವೆಲ್ಲರೂ ಅನನ್ಯರು, ನಮ್ಮಲ್ಲೆಲ್ಲರಲ್ಲೂ ಏನಾದರೂ ಒಂದು ಒಳ್ಳೆ ಟ್ಯಾಲೆಂಟ್ ಇದೆ. ಓಕೆ, ಸೊ ನಿಮ್ಮನ್ನು ಬೇರೆಯವ್ರ ಜೊತೆ ಕಂಪೇರ್ ಮಾಡಬೇಡಿ, ಆ್ಯಸ್ ಅ ಕಾಂಪಿಟೇಟಿವ್ ಆಗಿ ಯಾರನ್ನು ಕೂಡ ಇಟ್ಕೊಳ್ಬೇಡಿ. ಓಕೆ, ಸೊ ಯಾರನ್ನು ಕೂಡ ನಿಮ್ಮ ಕಾಂಪಿಟೇಟರ್ ಅಂತ ಇಟ್ಕೊಳ್ಬೇಡಿ ಯಾವತ್ತು. ಓಕೆ, ಸೊ ಅಂದ್ಕೊಳ್ಳಿ ಎಲ್ಲರೂ ಯುನಿಕ್, ಎಲ್ಲರೂ ಅನನ್ಯರು, ಎಲ್ಲರೂ ಒಳ್ಳೆ ಏನೋ ಒಳ್ಳೆ ಟ್ಯಾಲೆಂಟ್ ಇದೆ, ಒಳ್ಳೆ ಪ್ರತಿಭೆ ಎಲ್ಲರಲ್ಲೂ ಇದೆ, ನನ್ನಲ್ಲೂ ಇದೆ. ಸೊ ಅಂಥ ಆ್ಯಟಿಟ್ಯೂಡ್ನ ಇಟ್ಕೊಳ್ಳೋದಕ್ಕೆಲ್ಲ ಹೇಳ್ತಾ ಇದೆ. ಆದಷ್ಟು ಆರ್ಗ್ಯುಮೆಂಟ್ಸ್, ಆದಷ್ಟು ಡ್ರಾಮಾ, ಏನೋ ಗಾಸಿಪ್, ಅದರಿಂದ ಆದಷ್ಟು ದೂರನೇ ಇರ್ರಿ. ಆವಾಗಲೇ ನಿಮ್ಮ ಸಿಚುವೇಷನಲ್ಲಿ ಇಂಪ್ರೂವ್ ಆಗೋದಕ್ಕೆ ಸಾಧ್ಯ. ರೈಟ್ ನಾವು ನಿಮ್ಮ ಎನರ್ಜಿ ಆ ಥರ ಇರ್ಬೋದು. ಸೊ ಟೈಮ್ ವೇಸ್ಟ್ ಮಾಡಬೇಡಿ ಸುಮ್ಮನೆ ಎಲ್ಲೆಲ್ಲಿ. Oh my god, it's a ಏನೋ ಇಂಟೆನ್ಸ್ ಕಾರ್ಡ್ ಇದು ಆ್ಯಕ್ಚುಲಿ. ಫೈವ್ ಆಫ್ ಸೋರ್ಡ್ಸ್ ಹೇಳಬೇಕು ಅಂತಂದರೆ ಇದಾದರೂ ಅಷ್ಟು ಇಂಟೆನ್ಸ್ ಅಲ್ಲ, but this is a very intense card. So ಇಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಷ್ಟೊಂದು, ಬಟ್ ನಿಮ್ಮ ಟೈಮ್ ಆ್ಯಂಡ್ ಎನರ್ಜಿನ ಸೇವ್ ಮಾಡಬೇಕಷ್ಟೇ ನೀವು. ಬಟ್ ಇಲ್ಲಿ ಏನು ಅಂತಂದರೆ ನಿಮಗೆ ಇನ್ನರ್ ವರ್ಕ್ ಮಾಡುವಂಥ ಅವಶ್ಯಕತೆ ಇದೆ. ನಿಮ್ಮ ಸ್ಟ್ರೆಸ್ ಲೆವೆಲ್ ಏನು, ಆ್ಯಂಡ್ ನೀವು ಒಂದು ವೇಳೆ ಸೋತ್ರಿ ಅಂತ ಇಟ್ಕೊಳ್ಳಿ, ಇವಾಗ ಏನು ಪರಿಸ್ಥಿತಿ ಇದೆ ಅದ್ರಲ್ಲಿ ನಿಮ್ಗೆ ಅನಿಸುತ್ತೆ ನಾನು ಸೋತೆ ಅಂತ. ಓಕೆ, ಸೋತೆ ಅಂತಂದರೆ ಅದನ್ನ ಅಕ್ಸೆಪ್ಟ್ ಮಾಡಿ, ಎಸ್ ನಾನು ಸೋತೆ, what next, ಏನು ಮತ್ತೇನು, ಮುಂದೆ ಏನು, ನಾನು ಸೋತೆ ಏನಾಯಿತು. ಓಕೆ, the situation ಏನಿದೆ ನೋಡಿ ಅದನ್ನ ಅದೇ ಥರ ಅಕ್ಸೆಪ್ಟ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ನಿರಾಶೆ ಆಗುವಂಥ ಅವಶ್ಯಕತೆ ಇಲ್ಲ, ಕೂಗುವಂಥ ಅವಶ್ಯಕತೆ ಇಲ್ಲ, ಜಗಳ ಮಾಡುವಂಥ ಅವಶ್ಯಕತೆ ಇಲ್ಲ. ಹೇಗಿದೆ ಹಾಗೆ ಅದನ್ನ ಅಕ್ಸೆಪ್ಟ್ ಮಾಡಿ. ಒಬ್ಬರು ನಿಮ್ಮ ಜೊತೆ ಮಾತಾಡ್ತಾ ಇಲ್ವಾ, ಎಸ್ ಅಕ್ಸೆಪ್ಟ್, ನಾನು ಅಕ್ಸೆಪ್ಟ್ ಮಾಡ್ತೀನಿ. ಮಾತಾಡ್ತಾ ಇಲ್ಲ, okay, it's okay, fine. Okay, and ಬೇರೆಯವರಿಗೆ ನೀವು ಮೋಸ ಮಾಡಿ ಯಾವತ್ತೂ ನಗಬೇಡಿ, ಬೇರೆಯವರಿಗೆ ಅನ್ಯಾಯ ಮಾಡಿ ಯಾವತ್ತೂ ನಗೋದಕ್ಕೆ ಹೋಗಬೇಡಿ. Because ಏನು ಅಂತ ನಾನು ಹೇಳ್ತೀನಿ, ನಿಮ್ಮನ್ನು ಯಾರು ನೋಡದಿದ್ರೂ ಒಂದು ಕಣ್ಣು ಯಾವಾಗಲೂ ನೋಡ್ತಾ ಇರುತ್ತೆ. ಲಾ ಆಫ್ ಕರ್ಮ ಏನಿದೆ ನೋಡಿ, ಅದು ಯಾವಾಗಲೂ ನಿಮ್ಮನ್ನು ನೋಡ್ತಾ ಇರುತ್ತೆ, ಅದನ್ನು ಮಾತ್ರ ಮರಿಬೇಡಿ. ಓಕೆ, ಸೊ ನಾನು ಗೆದ್ದೆ ಅನ್ನೋದಕ್ಕಿಂತ ಓಕೆ, ಹೆಲ್ಪ್ ಬೇಕು ಅಂತಂದರೆ ಬೇರೆಯವ್ರನ್ನ ಹೆಲ್ಪಲ್ಲಿ ಕೇಳಿ. ಆ್ಯಂಡ್ ನಂಬರ್ 55 ಇದೆ, ಇಲ್ಲಿ ಟ್ರಾನ್ಸ್ಫಾರ್ಮೇಷನ್ ಇದೆ, ಇಲ್ಲಿ ಬದಲಾವಣೆ ಇದೆ. ನಿಮ್ಮ ಲೈಫ್ ರೈಟ್ ನಾವು ಬದಲಾವಣೆಯನ್ನು ಕೇಳ್ತಾ ಇದೆ. ಸೊ ಏನಾದರೂ ಲೈಫಲ್ಲಿ ಬದಲಾವಣೆಯನ್ನು ತನ್ನಿ. ಓಕೆ, ನೆಕ್ಸ್ಟ್ ಕಾರ್ಡ್ ಏನು ಹೇಳುತ್ತೆ ನೋಡೋಣ. Thank you so much universe. Three of Cups ಇದೆ. ನೋಡಿ, ಲೈಫನ್ನು ಎಂಜಾಯ್ ಮಾಡಿ, ಆ್ಯಸ್ it is enjoy ಮಾಡಿ. Okay, as it is enjoy ಮಾಡಿ. ನಿಮಗೆ ಕಾಣದೇ ಇರುವಂತಹ ಸ್ಥಿತಿ ಯಾವುದು ನೋಡಿ, ಯಾವುದು ನಿಮ್ಗೆ ಕಾಣ್ತಾ ಇಲ್ಲ. ಓಕೆ, because ಈ ಕಾರ್ಡಲ್ಲಿ ಕೂಡ ಆಪರ್ಚುನಿಟಿ ಇದೆ. ನಾನು ಮೊದಲೇ ನಿಮಗೆ ಹೇಳಿದೆ ಅಲ್ವಾ, ಏಂಜಲ್ ಕಾರ್ಡಲ್ಲಿ ಆಪರ್ಚುನಿಟಿ ಇತ್ತು, ಆ್ಯಂಡ್ ಇಲ್ಲೂ ಕೂಡ ನಿಮಗೆ ಆಪರ್ಚುನಿಟಿ ಇದೆ. ಬದಲಾವಣೆಯನ್ನು ತೊಗೊಂಡು ಬರೋದಕ್ಕೆಲ್ಲ ಹೇಳ್ತಾ ಇದ್ದಾರೆ ನಿಮಗೆ. ಓಕೆ, ಪ್ಯಾಷನ್ ಆ್ಯಂಡ್ ಪ್ಯೂರಿಟಿಯಿಂದ ಮುಂದೆ ಹೋಗಿ, ಲೈಫನ್ನು ಆ್ಯಸ್ it is celebrate ಮಾಡೋದಕ್ಕೆ ನಿಮಗೆ ಇಲ್ಲಿ ಹೇಳ್ತಾ ಇದ್ದಾರೆ.
ಆಪರ್ಚುನಿಟಿ ಇದೆ, ಸೆಲೆಬ್ರೇಷನ್ಸ್ ಇದೆ. And bottom of the deck strength. ತುಂಬ ಹಂಬಲ್ ಆಗಬೇಕಾಗತ್ತೆ, ತುಂಬಾ ಹಂಬಲ್ ಆಗಬೇಕಾಗತ್ತೆ, ತುಂಬಾ ಆನೆಸ್ಟ್ ಆಗಬೇಕಾಗತ್ತೆ. ರೈಟ್ ನೋ ಸಿಚುವೇಶನ್ ಏನಿದೆ ನೋಡಿ, ಅದಕ್ಕೆ ತುಂಬಾ ಆನೆಸ್ಟ್ ಆ್ಯಂಡ್ ಹಂಬಲ್ ಆಗಬೇಕಾಗತ್ತೆ, ಕಂಪ್ಯಾಷನೇಟ್ ಆಗಬೇಕಾಗತ್ತೆ. ಸೊ ಆವಾಗಲೇ ಪರಿಸ್ಥಿತಿ ಏನಿದೆ ನೋಡಿ ಅದು ಸರಿಯಾಗೋದಕ್ಕೆ ಸಾಧ್ಯ. ಇನ್ನರ್ ವರ್ಕ್ ಏನಿದೆ ನೋಡಿ ತುಂಬ ಇಂಪಾರ್ಟೆಂಟ್ ಇದೆ. ಸ್ಟ್ರೆಸ್ ಲೆವೆಲ್ ಏನು, ನೀವೇನು ಯೋಚನೆ ಮಾಡ್ತಾ ಇದ್ದೀರಾ, ನೀವು ಏನು ಮಾಡ್ತಾ ಇದ್ದೀರಾ, ನಿಮ್ಮ ಲೈಫಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ಸ್ವಲ್ಪ ನೋಡಿ, ನೀವೇನು ಮಾಡ್ತಾ ಇದ್ದೀರಾ ಅನ್ನೋದು. ಕಂಟ್ರೋಲ್ ಎನರ್ಜಿ ತುಂಬ ಇಂಪಾರ್ಟೆಂಟ್. ಮೈಂಡ್, ನಮ್ಮ ಸೆನ್ಸಸ್ ಏನಿದೆ ನೋಡಿ ಅದು ಯಾವಾಗಲೂ ಕಂಟ್ರೋಲಲ್ಲಿರಬೇಕು ನಮ್ಮದು, ರೈಟ್? ಸೊ let's see ಇದರಿಂದ ಏನಿದೆ ಅಂತ ನೋಡೋಣ. Thank you so much universe. Bask, enjoy and light. So ಆದಷ್ಟು ಜಾಯ್ ಆ್ಯಂಡ್ ಲೈಟ್ ಜೊತೆ ಕನೆಕ್ಟ್ ಆಗೋದಕ್ಕೆ ಹೇಳ್ತಾ ಇದೆ. ಆ್ಯಂಡ್ ಇಲ್ಲಿ ಬಿ ಸ್ಪಿರಿಟ್ ಇದೆ. ಬಿ ಸ್ಪಿರಿಟ್ ಕಮ್ಯುನಿಟಿ ಬಗ್ಗೆ ಮಾತಾಡುತ್ತೆ. Okay, bee spirit hard work ಬಗ್ಗೆ ಮಾತಾಡುತ್ತೆ. ಬರುವ ಸಮ್ಮರ್ ಟೈಮ್ ಏನಿದೆ ನೋಡಿ ನಿಮಗೆ ತುಂಬಾ ಸಿಗ್ನಿಫಿಕೆಂಟ್ ಇರ್ಬೋದು ಬರುವ summer time. Okay, so eagle spirit, see from highest perspective. ನೋಡುವಂಥ ದೃಷ್ಟಿಕೋನದಲ್ಲಿ ಬದಲಾವಣೆಯನ್ನು ತನ್ನಿ. ನೀವು ಲೈಫನ್ನು ಯಾವ ಥರ ನೋಡ್ತಾ ಇದ್ದೀರಾ ಅನ್ನೋದನ್ನು ನೋಡಿ. ಓಕೆ, ಬಿಗ್ ಪಿಕ್ಚರಲ್ಲಿ ನೋಡೋದಕ್ಕೆ ಹೇಳ್ತಾ ಇದ್ದಾರೆ ನಿಮಗೆ. Okay, see from higher perspective. And ಇಲ್ಲಿ ನೋಡಿ ಸ್ಪಿರಿಟ್ ಕಾಗೆ ಇದೆ. Autumn, release the old and rest. ಆದಷ್ಟು ರಿಲೀಸ್ ಮಾಡೋದಕ್ಕೆ ಹೇಳ್ತಾ ಇದ್ರೆ ಏನೆಲ್ಲ ಪ್ಯಾಟರ್ನ್ಸ್ ಏನಿದೆ ನೋಡಿ ಅದನ್ನ ರಿಲೀಸ್ ಮಾಡಿ. ಓಕೆ, ಆ್ಯಂಡ್ ಒಳ್ಳೆಯದನ್ನು ಆದಷ್ಟು ಲೈಫಲ್ಲಿ ಒಳ್ಳೆಯದನ್ನು ರಿಸೀವ್ ಮಾಡಿ. ಓಕೆ, ರಿಲೀಸ್ ಮಾಡಿ ಆದಷ್ಟು. ಯಾವುದು ನಿಮಗೆ ಸರ್ವೈವ್ ಆಗ್ತಾ ಇಲ್ಲ ಅದನ್ನ ರಿಲೀಸ್ ಮಾಡೋದಕ್ಕೆ ಹೇಳ್ತಾ ಇದ್ದರೆ ಆದಷ್ಟು ರೆಸ್ಟ್ ತುಂಬ ಇಂಪಾರ್ಟೆಂಟ್. ನಿಮ್ಮ ಮೈಂಡ್ ಇರ್ಬೋದು, ಬಾಡಿ ಇರ್ಬೋದು, ರೆಸ್ಟ್ ಏನಿದೆ ನೋಡಿ ಅದು ತುಂಬ ಇಂಪಾರ್ಟೆಂಟ್.
ಹೈಯರ್ ಪರ್ಸ್ಪೆಕ್ಟಿವಿಂದ ನೋಡಿ, eagle spirit. Okay, perfect timing ಇದೆ ಇಲ್ಲಿ, bottom of the deck, perfect timing. So ಇವಾಗ ಸರಿಯಾದ ಸಮಯ, ನಿಮ್ಮನ್ನು ನೀವು ಇನ್ನರ್ ವರ್ಕ್ ಮಾಡುವಂಥ ಸರಿಯಾದ ಸಮಯ. ಆ್ಯಂಡ್ ಯಾವ ಥರದ ಸೈನ್ಗಳು ನಿಮಗೆ ನೋಡೋದಕ್ಕೆ ಸಿಗ್ತಾ ಇದೆ ಅನ್ನೋದನ್ನು ಕೂಡ ನೋಡಿ. ಓಕೆ, ಆ್ಯಂಡ್ ಯಾವ ಥರದ ಪರಿಸ್ಥಿತಿ ಇದೆ ಅನ್ನೋದನ್ನು ನೋಡಿ. ರೈಟ್ ನಾವು ಡ್ರಾಮಾ ಇದೆ, ತುಂಬಾ ಸ್ಟ್ರೆಸ್ ಇದೆ, ತುಂಬಾ ಕನ್ಫ್ಯೂಷನ್ಸ್ ಇದೆ, ಏನು ಮಾಡಬೇಕು ತೋಚ್ತಾ ಇಲ್ಲ ಅಂತಂದರೆ ನಿಮಗೆ ನಿಮ್ಮ ಜೊತೆ ಕೂತ್ಕೊಳ್ಳುವಂಥ ಅವಶ್ಯಕತೆ ಇದೆ. ನಿಮ್ಮ ಜೊತೆ ನೀವು ಕೂತ್ಕೊಂಡು ಕೇಳುವಂಥ ಅವಶ್ಯಕತೆ ಇದೆ. ನೀವು ಎಲ್ಲಿ ಎಡವ್ತಾ ಇದ್ದೀರಾ, ನೀವು ಎಲ್ಲಿ ಏನು ತಪ್ಪು ಮಾಡ್ತಾ ಇದ್ದೀರಾ ಅನ್ನೋದು. ಯಾವಾಗಲೂ ನಾವು ಬೇರೆಯವರಿಗೇ ಬ್ಲೇಮ್ ಮಾಡೋಕ್ಕಾಗೋದಿಲ್ಲ, ರೈಟ್? ಓಕೆ, ಬೇರೆಯವ್ರನ್ನ ಬ್ಲೇಮ್ ಮಾಡಿ ಏನೂ ಪ್ರಯೋಜನ ಇಲ್ಲ. ಫಸ್ಟ್ ಆಫ್ ಆಲ್ ಚೇಂಜ್ ಆಗಬೇಕಾ, ನಮ್ಮಿಂದ ಆಗಬೇಕು, ನಮ್ಮಿಂದ ನಾವು ಶುರು ಮಾಡಬೇಕು. ಬೇರೆಯವ್ರನ್ನ ನೀವು ಚೇಂಜ್ ಮಾಡೋಕ್ಕೆ ಹೋಗ್ತೀರಾ ಅಂತಂದರೆ ಅದು ಒಂದು ಏನು ಹೇಳ್ತಾರೆ, ಅದು ಸಾಧ್ಯನೇ ಇಲ್ಲ ನಿಮಗೆ. Okay, so yes, this is reading. I hope ಈ ರೀಡಿಂಗಿಂದ ನಿಮಗೆ ಗೈಡೆನ್ಸ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಸಿಗೋಣ ಇನ್ನೊಂದೊಳ್ಳೆ ರೀಡಿಂಗ್ ಜೊತೆ. Until then, take care, bye.